ನಾನು ಎಷ್ಟೋ ಶಾಲೆಗಳು, ಕಾಲೇಜು, ಸ್ಕೂಲ್ಗೆ ಹೋಗಿದ್ದೀನಿ. ಈ ತರ ಒಂದು ಎಕ್ಸ್ಪೀರಿಯನ್ಸ್ ಫಸ್ಟ್ ಟೈಮ್. ಒಂದು ಮನೆ ತರ ಒಂದೇನೋ ಒಂದು ಒಂದೇ ಒಂದು ನಿಮ್ಮನ್ನೆಲ್ಲ ಕ್ವಶನ್ ಕೇಳ್ತೀನಿ, ಹೇಳ್ತೀರಾ? ಕರ್ನಾಟಕದ ಕನ್ನಡದ ಶಕ್ತಿ ಯಾರು ಹೇಳಿ? ನಾನು ಅನ್ಕೊಂಡಿದ್ದೆ ಇವರಿಬ್ರು ಎರಡೇ ಮಕ್ಕಳು ಅಂತ. ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು, ಎಷ್ಟೋ ಜನ ಮಕ್ಕಳಿದ್ದಾರೆ ನಿಮ್ಗೆ ಅಂತ. ನೀವೆಂತ ಭಾಗ್ಯವಂತರು ನೋಡಿ, ಎಂತ ತಂದೆ ತಾಯಿ ಪಡೆದಿದ್ದೀರಾ ನೀವು. ಹಾ? ತುಂಬಾ ಖುಷಿ ಅನ್ನಿಸ್ತು ನೋಡಿ. ಇವರ ಪ್ರಯತ್ನನೇ ಅಷ್ಟು. ಈ ಶಕ್ತಿಧಾಮನ ಹೆಸರೇ ಅಷ್ಟು ಅದ್ಭುತವಾಗಿಟ್ಟಿದೆ ನೋಡಿ. ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ಜನ ಅವ್ರನ್ನ ಎತ್ತಿ ಆಡಿಸಿದ ಆದಿಶಕ್ತಿ. ಅದ್ಯಾರೋ ಹೆಣ್ಣು. ಅಂತ ಶಕ್ತಿ ಧಾಮದಲ್ಲಿ ನಿಮ್ಮೆಲ್ಲರ ಶಕ್ತಿನ ಪ್ರಪಂಚಕ್ಕೆ ಪರಿಚಯ ಮಾಡಬೇಕು ಅಂತ ಈ ಶಕ್ತಿ ಧಾಮದಿಂದ ಈ ಎರಡು ಶಕ್ತಿ ಇದಾವೆ. ಈ ಎರಡು ನಿಮ್ಮ ಶಕ್ತಿನ ಹೊರಗೆ ತೆಗಿಯೋಕ್ಕೋಸ್ಕರ ಆ ಶಕ್ತಿ ಎಷ್ಟು ದೊಡ್ಡದಾಗಿ ಬೆಳಿಬೇಕು ಗೊತ್ತಾ? ಬೆಳೀತಾ ತಾನೆ. ಇವತ್ತು ನಾನು ನಿಮ್ಮನ್ನ ನೋಡಿದಾಗ ಅನ್ನಿಸ್ತು ಹಂಡ್ರೆಡ್ ಪರ್ಸೆಂಟ್ ಇವೆಲ್ಲ ಆಟಮ್ ಬಾಂಬ್ಗಳು ಅಂತ ಇಲ್ಲಿರೋರೆಲ್ಲ. ಒಂದೊಂದು ಕ್ಷೇತ್ರದಲ್ಲೂ ಕೂಡ ಅದ್ಭುತ ನೀವೆಲ್ಲ ನಿಜವಾಗ್ಲು. ತುಂಬಾ ತುಂಬಾ ಖುಷಿ ಆಯ್ತು ಇಲ್ಲಿ ಬಂದು. ಧನ್ಯವಾದಗಳು. ಒಂದೇ ಒಂದ್ ಹೇಳ್ಬಿಡ್ಲಾ, ಟೈಮ್ ಇದೆಯಾ? ಜಾಸ್ತಿ ಮಾತಾಡಲ್ಲ ತಾನೆ? ಈ ಶಕ್ತಿ ಅಂದ್ರೆ ಎಲ್ಲಿರುತ್ತೆ ಹೇಳಿ? ನಮ್ಮ ಒಳಗಡೆ ಎಲ್ಲಿ? ಇಲ್ಲಿರುತ್ತೆ ಶಕ್ತಿ. ಕರೆಕ್ಟಾ? ಇದನ್ನ ಕರೆಕ್ಟಾಗಿ ಯೂಸ್ ಮಾಡಿದ್ರೆ ಅದ್ಭುತ ಶಕ್ತಿವಂತರಾಗೋಗ್ಬಿಡ್ತೀರಾ. ಓಕೆನಾ? ವಿವೇಚನೆ, ವಿಚಾರ, ಪ್ರತಿಯೊಂದು ಕೂಡ ವಿಚಾರ ಮಾಡಿದ್ರೆ ತುಂಬಾ ತುಂಬಾ ಅತ್ಯುತ್ತಮವಾಗಿ ಬೆಳಿತೀರಾ ನೀವು. ಓಕೆನಾ? ಆ ಉದ್ದೇಶ ಇಟ್ಕೊಂಡೆ ಇಷ್ಟೆಲ್ಲ ಆಕ್ಟಿವಿಟೀಸ್ ಇಷ್ಟೆಲ್ಲ ಮಾಡಿಸ್ತಿರ್ತೀರಲ್ಲ ಸೇರಿ ಇಲ್ಲಿರೋ ಎಲ್ಲ ಏನೋ ನೀವೆಲ್ಲ ಟೀಚರ್ಸ್, ನೀವೆಲ್ಲ ನಮ್ಮ ಪ್ರಿನ್ಸಿಪಾಲ್ ಅಲ್ವಾ ತಾವು? ಡೈರೆಕ್ಟರ್, ನಿಮ್ಮೆಲ್ಲರ ಪ- ಇದು ಪರಿಶ್ರಮ ಕಾಣಿಸ್ತಾ ಇದೆ ಇಲ್ಲಿ, ಎಷ್ಟು ಹಿಂದ್ಗಡೆ ಹಿಂದೆ ಪ್ರಯತ್ನ ಇದೆ ನಿಮ್ದು ಅಂತ. ತುಂಬಾ ಅದ್ಭುತವಾಗಿದೆ ಅಮ್ಮ, ತುಂಬಾ ಸಂತೋಷ ಆಯ್ತು. Thank you, thank you very much. I like it Kantha, I like it.